ವಿ ಮುನಿಯಪ್ಪಣ್ಣವ್ರಿಗೆ, ಸುಧಾಕರ್ ಅಣ್ಣವ್ರಿಗೆ, ಚಿಲಕಲೇಪು ಹೋಬಳಿ ನಮ್ಮ ಅಧಿಕೃತ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ರವರು, ಅವ್ರಿಗೂ ಸಹ ಒಂದ್ ಜೈಕಾರ ಹೇಳ್ಬೇಡ, ಗಟ್ಟಿಯಾಗಿ ನೀವು ಚಪ್ಪಾಳೆ ತಟ್ಟಿ ಜೈಕಾರ ಹಾಕೋದ್ರ ಮೂಲಕ ಗೆಲ್ಲಿಸ್ತೀವಿ ಅಂತ ಧೈರ್ಯ ತುಂಬೋಣ. ಬಂಧುಗಳೇ, ಸುಡು ಬಿಸಿಲು, ನಿನ್ನೆ ಈ ಕಾರ್ಯಕ್ರಮ ಅಧಿಕೃತವಾಗಿ ಪ್ರಚಾರ ಕಾರ್ಯಕ್ರಮ ಪ್ರಾರಂಭ ಆಗ್ಬೇಕಿತ್ತು. ಆಕಸ್ಮಿಕವಾಗಿ ಅಕಾಲಿಕವಾಗಿ ನಮ್ಮ ಪ್ರಾಣ ಸ್ನೇಹಿತ, ನಮ್ಮ ಕಾಂಗ್ರೆಸ್ ಪಕ್ಷದ ನಿಷ್ಠಾಳು ಕಾಂಗ್ರೆಸ್ ಸಂತೋಷ್ ಬೆಳ್ಳೂಟಿ ಸಂತೋಷ್ ಅವರು ನಿಧನರಾದ್ರು. ಆ ಒಂದು ಅಕಾಲಿಕ ನೋವು ಕಾರ್ಯಕರ್ತರಲ್ಲಿ ಇನ್ನೂ ಕಾಡ್ತಾ ಇದೆ. ಅದನ್ನು ಸಹ ಸಹಿಸಿಕೊಂಡು ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವ್ರ ಕುಟುಂಬಕ್ಕೆ ಶುಭವಾಗ್ಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ಒಂದು ಕ್ಷಣ ಅವ್ರಿಗೆ ಹಾರೈಸಿ ನಾವು ಮಾಡಿದೀವಿ. ಈಗ ಭೂಮಿ ಉಳ್ಳೋನ್ಗೆ ಒಂದು ಸಹಾಯ ಆಗ್ತದೆ ಅಂತೇಳಿ ಲೋನ್ಗಳು ಕೊಟ್ಟಿದ್ದಕ್ಕೆ ತಾನೇ ಇವತ್ತು ನಾವು ನಮ್ಮ ವ್ಯವಸಾಯದ ಭೂಮಿಗಳನ್ನ ಉಳ್ಳಂತವರಾಗಿ ಬೆಳೆ ಬೆಳ್ಕೊಂಡು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡಿರುವಂತದ್ದು. ಈ ರೀತಿಯಾದಂತ ಒಂದು ಆಲೋಚನೆ ರೈತರಿಗೆ ಉತ್ತೇಜನ ಕೊಡುವಂತ ಒಂದು ಕಾರ್ಯಕ್ರಮ ಬಿಜೆಪಿ ಸರ್ಕಾರದಿಂದ ಆಗ್ತಾ ಇಲ್ಲ. ಆಗ್ತಾ ಇದೆಯಾ? ಇಲ್ಲಾಂದ್ರೆ ಲೋನ್ ತಗೊಂಡಿದ್ರೆ ಕೇಂದ್ರ ಸರ್ಕಾರದಿಂದ ನನಗೆ ಲೋನ್ ಬಂತು, ನಾನೊಂದು ಕಾರ್ಖಾನೆ ಮಾಡಿದೆ, ಇಲ್ಲ ನಾನೊಂದು ವ್ಯವಸಾಯಕ್ಕೆ ಸಹಾಯ ಮಾಡಿದ್ರು ಅನ್ನೋದೊಂದು ಒಂದು ಸಹ ನಿದರ್ಶನ ನಮಗೆ ಸಿಗ್ತಾ ಇಲ್ಲ. ಈ ರೀತಿಯಾದಂತ ಒಂದು ಬರೀ ಬೊಗಳ ಮಾತುಗಳು ಹೇಳ್ಕೊಂಡು ಕಾಲಹರಣ ಮಾಡ್ಕೊಂಡು ದೇಶದ ಸಾಲ ಅರವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಮತ್ತು ಇತರೆ ಸರ್ಕಾರಗಳು ಮಾಡಿದಂತ ಸಾಲ ನಲವತ್ತು ಲಕ್ಷ ಕೋಟಿ. ಇವತ್ತು ಮೋದಿಯವರು ಹತ್ತು ವರ್ಷದಲ್ಲಿ ಮಾಡಿದಂಥದ್ದು ಮುನ್ನೂರು ಲಕ್ಷಕ್ಕೂ ಹೆಚ್ಚು ಕೋಟಿ ನಮ್ಮೆಲ್ಲರನ್ನೂ ಸಾಲಗಾರನ್ನು ಮಾಡ್ಬಿಟ್ಟಿದ್ದಾರೆ ಅವರು. ಒಳ್ಳೆ ಬಟ್ಟೆ ಹಾಕೊಳ್ಳೋದು, ಓಡಾಡುವಂಥದ್ದು, ದೇಶ ಚೆನ್ನಾಗಿದೆ ಅಂತೇಳಿ ಬಾಯಿ ಮಾತು ಹೇಳುವಂಥದ್ದು. ಆದ್ರೆ ಬಡವರಿಗೆ ಮನೆ ಕಟ್ಟಂತ ಕಾರ್ಯಕ್ರಮಗಳು ಆಗ್ತಾ ಇದೆ. ಹತ್ತು ವರ್ಷ ಆಗಿದೆ, ರೈತರು ಗ್ರಾಮ ಪಂಚಾಯತಿ ಸದಸ್ಯರು ಮುಖಂಡರಿದ್ದೀರಿ ನೀವು, ಮನೆಗಳು ಕಟ್ಟೋದಕ್ಕೆ ಅನುದಾನ ಬರ್ತಾ ಇಲ್ಲ ಪಂಚಾಯತಿಗಳಿಗೆ. ರೈತರಿಗೆ ಅವ್ರಿಗೆ ಅನುಕೂಲ ಆಗೋ ರೀತಿ ಕಾರ್ಯಕ್ರಮಗಳು ಮಾಡ್ತಾ ಇಲ್ಲ, ಕಾರ್ಮಿಕರಿಗೆ ಅನುಕೂಲ ಆಗೋ ರೀತಿ ಕಾರ್ಯಕ್ರಮಗಳು ಮಾಡ್ತಾ ಇಲ್ಲ. ವಿದ್ಯಾವಂತ ಯುವಕರಿಗೆ ಉದ್ಯೋಗನೇ ಮರೀಚಿಕೆ ಆಗ್ಬಿಟ್ಟಿದೆ. ಈ ರೀತಿಯಾದಂತ ವಾಸ್ತವಿಕವಾಗಿ ನಾವೆಲ್ಲ ಬದುಕಬೇಕು. ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರು ನಮ್ಮ ಪರವಾಗಿ ಆಲೋಚನೆ ಮಾಡ್ತಾರೆ, ಯಾರಿಗೆ ಮತ ಕೊಟ್ರೆ ನಮ್ಗೆ ಶಕ್ತಿ ಬರ್ತದೆ ಅಂತೇಳಿ ಒಂದು ನಾವು ಚಿಂತನೆ ಮಾಡ್ಬೇಕಾಗ್ತದೆ. ಆ ಚಿಂತನೆ ಸಾಕಾರವಾಗ್ಬೇಕಾದ್ರೆ ನಾವೆಲ್ಲ ಕೆಲಸ ಕಾರ್ಯಗಳಾಗ್ಬೇಕಾದ್ರೆ ಮತ್ತೆ ಈ ದೇಶದಲ್ಲಿ ಕಾಂಗ್ರೆಸ್ ಬರ್ಬೇಕು. ಈ ಗೌತಮ್ ಅಂತೇಳಿ ಯುವಕರು ನಿಮ್ಮ ಬೆನ್ನು ನಿಂತ್ಕೊಳ್ಬೇಕು. ನಾವು ಕೆಲಸ ಕಾರ್ಯ ಮಾಡಂತವ್ರನ್ನ, ನಾವು ಕಷ್ಟ ಸುಖ ವಿಚಾರಿಸಂತವ್ರನ್ನ, ನಮ್ಮನ್ನ ಕಂಡ್ರೆ ಮಾತಾಡಂತವ್ರನ್ನ ನಾವು ಪ್ರೀತಿಸ್ಬೇಕು, ಮತ ಕೊಡ್ಬೇಕು. ಎಲ್ಲೋ ದೂರದಲ್ಲಿ ನಿಂತ್ಕೊಳ್ಳೋದು, ಟಿವಿಲಿ ಮಾತಾಡೋದು, ವಿದೇಶದಲ್ಲಿ ಹೋಗಿ ನಮ್ ದೇಶ ಚೆನ್ನಾಗಿದೆ ಅಂದ್ರೆ ಅದೇನೋ ಪುಸ್ತಕದ ಬದನೆಕಾಯಿ ಸಾರಕ್ ಬರಲ್ಲ ಅಂದಂಗೆ ಇಲ್ಲಿ ಬರೀ ಬಾಯಿ ಮಾತಾಡ್ತಾ ಬಿಟ್ರೆ ಇದೇನೋ ಆಗೋದಿಲ್ಲ. ಬಾಯಿ ಮಾತು ಬಡಾಯಿ ಬೇಕೋ ಇಲ್ಲ ಕಾಂಕಿ ಮಾತು ಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ಬೇಕು.
ಕೆಲಸ ಮಾಡೋಂಥವ್ರನ್ನ ಬೆಂಬಲಿಸಂಥದ್ದು ನಮ್ಮ ನಿಮ್ಮ ಜವಾಬ್ದಾರಿ ಆಗಿರ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಕೃಷಿಕರಿದ್ದೀರಿ, ವ್ಯವಸಾಯ ಮಾಡ್ಕೊಂಡು ಜೀವನ ಕಟ್ಕೊಳ್ಳುವಂಥದ್ದು ನಮ್ಗೆಲ್ಲ ಶಕ್ತಿ ಬರ್ಬೇಕಂದ್ರೆ ಮತ್ತೊಮ್ಮೆ ಈ ಭಾಗದಲ್ಲಿ ಸುಧಾಕರ್ ಅಣ್ಣವ್ರಿಗೆ ಶಕ್ತಿ ಬರ್ಬೇಕು, ಅದು ಗೌತಮ್ ಅವ್ರ ಮೂಲಕ ಗೌತಮ್ ಅವ್ರು ಗೆಲ್ಬೇಕು, ಗೆದ್ದು ಈ ಭಾಗದಲ್ಲಿ ಉದ್ಯೋಗಗಳ ಕ್ರಾಂತಿ ಆಗ್ಬೇಕು. ಮತ್ತೆ ನಮ್ಮ ಜನಗಳ ಕಷ್ಟ ಸುಖಗಳು ಸ್ಪಂದಿಸಂತ ರೀತಿಯಲ್ಲಿ ಎಲ್ಲರೂ ಸಹ ನಾವು ಸಹಕಾರವಾಗಿ ನಿಂತ್ಕೊಳ್ಳೋದಕ್ಕೆ ದಾರಿ ಆಗ್ತದೆ. ಅದಕ್ಕೆ ಗೌತಮ್ ಗೆಲ್ಲಬೇಕು. ಗೆಲ್ಲಂತ ವಾತಾವರಣ ಬಹಳಷ್ಟು ಚೆನ್ನಾಗಿದೆ ನಮ್ಮ ಕೋಲಾರ ಕ್ಷೇತ್ರದಲ್ಲಿ. ಹೊಸ ಮುಖ, ಹೊಸ ಯುವಕ, ಬಡ ಜನತೆ ಬಗ್ಗೆ, ಯುವಕರ ಬಗ್ಗೆ ತುಡಿತಾ ಇರೋಂಥವ್ರು ನಮ್ಮ ಸ್ನೇಹಿತರು. ಅವ್ರಿಗೆ ತಾವೆಲ್ಲ ಮತ ಕೊಟ್ಟು ಆಶೀರ್ವದಿಸಿ ಗೆಲ್ಸ್ಕೊಳ್ಸ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ, ಜೈ ಕಾಂಗ್ರೆಸ್.
ನನ್ನನ್ನ ಆರಿಸಿ ಪಾರ್ಲಿಮೆಂಟ್ ಕಳಿಸಿದ್ರೆ ಸುಧಾಕರಣ್ಣನ ಜೊತೆ, ಎಲ್ಲ ನಾಯಕರ ಜೊತೆ ನಿಮಗೇನು ಬರಬೇಕಾಗಿದೆ, ಈ ಗ್ರಾಮಕ್ಕೆ, ಈ ಹೋಬಳಿಗೆ ನ್ಯಾಯಯುತವಾಗಿ ಏನ್ ಸಲ್ಲಬೇಕಾಗಿದೆ ಅವೆಲ್ಲ ತಂದು ನಿಮ್ಮ ನಿಮ್ಮ ಬಳಿ ಇಡುವಂತ ಪ್ರಯತ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ. ನಿಮ್ಮ ಜೊತೆ ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಅಣ್ಣ ತಮ್ಮಣ್ಣಾಗಿರ್ತೀನಿ, ನಿಮ್ಮ ಮನೆ ಮಗನಾಗಿರ್ತೀನಿ. ನೀವೆಲ್ಲ ಇಪ್ಪತ್ತಾರನೇ ತಾರೀಕು ಹಸ್ತದ ಗುರುತಿಗೆ ಸೀರಿಯಲ್ ನಂಬರ್ ಒಂದು ಮರಿಬೇಡಿ. ಈ ಗುರುತಿಗೆ ಮತ ನೀಡಬೇಕು. ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ, ಪಾಪ ಬಹಳ ಹೊತ್ತಿನಿಂದ ನೀವು ಉರಿ ಬಿಸಿಲಲ್ಲಿ ನಿಂತಿದ್ದೀರಾ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆ ಕೊಟ್ಟಿರುವಂತ ಹಕ್ಕು ಈ ಮತದಾನದ ಹಕ್ಕು, ಅವರೇ ನಿಮಗ್ ಕೊಟ್ಟಿದ್ದು. ನೀವು ಓಟ್ ಹಾಕುವಂಥದ್ದು ಆ ಹಕ್ಕು ಕೊಟ್ಟಿದ್ದು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂತ ಹಕ್ಕನ್ನ ಕಿತ್ಕೊಳ್ಳೋದಕ್ಕೆ ಈಗ ಬಿಜೆಪಿ ಹೊರಟಿದೆ. ಅವ್ರು ಏನ್ ಹೇಳ್ತಾರೆ, ಈ ದೇಶಕ್ಕೆ ಚುನಾವಣೆ ಬೇಕಾಗಿಲ್ಲ, ಈ ಬಡ ಜನರ ಓಟು ನಮಗ್ ಬೇಕಾಗಿಲ್ಲ, ಬರೀ ಶ್ರೀಮಂತರು ಹಾಕಿದ್ರೆ ಸಾಕು, ಅದರಿಂದ ಸಂವಿಧಾನ ಬದಲು ಮಾಡಿದ್ರೆ, ಸಂವಿಧಾನ ತೆಗೆದಾಕಿದ್ರೆ ಇವ್ರಿಗೆ ಯಾರಿಗೂ ಓಟ್ ಹಾಕಿರೋದಿಲ್ಲ, ನಾವಿಷ್ಟ ಆದವ್ರನ್ನ ನಾವು ಪ್ರೈಮ್ ಮಿನಿಸ್ಟರ್ ಮಾಡ್ಕೋಬಹುದು, ಪ್ರೆಸಿಡೆಂಟ್ ಮಾಡ್ಕೋಬಹುದು ಅಂತ ಹುನ್ನಾರದಲ್ಲಿದ್ದಾರೆ. ದಯವಿಟ್ಟು ಈಗೆಲ್ಲ ಏನು ನಿಮಗೆ ನಿಮಗೋಸ್ಕರ ಮನೆ ಬಾಗಿಲಿಗೆ ಯಾಕೆ ಬರ್ತೀವಿ? ನೀವು ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಹಕ್ಕಿಗೋಸ್ಕರ ನೀವು ಅದನ್ನ ಕರೆಕ್ಟ್ ಆಗಿ ಬಳಸಿ ಒಂದು ಒಳ್ಳೆಯ ಪಕ್ಷವನ್ನ ಆರಿಸಿ ನಿಮ್ಮ ಸೇವೆಗೆ ತೊಡಗಿಸ್ಕೊಳ್ಳೋದಕ್ಕೋಸ್ಕರ ಬರ್ತೀವಿ. ಅಂತ ಸಂವಿಧಾನ ಬದಲಾವಣೆಗೆ ಹೊರಟಿದೆ.